ರಿಪ್ಪನ್ಪೇಟೆಯ ಪೊಲೀಸ್ ಕ್ವಾರ್ಟರ್ಸ್ ಜಾಗಕ್ಕೆ ಹೋಗುವ ರಸ್ತೆಯನ್ನ ನಿರ್ಮಿಸುವುದಕ್ಕೆ 10 ಲಕ್ಷ ರೂಪಾಯಿಗಳು ಖರ್ಚಾಗಲಿದ್ದು, ತಾವು ಅದಕ್ಕೆ 1 ಲಕ್ಷ ರೂಪಾಯಿಗಳನ್ನು ನೀಡಿರುವುದಾಗಿ ಸಾಮಾಜಿಕ ಹೋರಾಟಗಾರ ರಿಪ್ಪನ್ಪೇಟೆ ಕೃಷ್ಣಪ್ಪ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾನು ಹಲವು ಹೋರಾಟಗಳಲ್ಲಿ ಭಾಗಿಯಾಗಿದ್ದೇನೆ, ಅನೇಕ ಹೋರಾಟಗಳಲ್ಲಿ ಯಶಸ್ಸನ್ನ ಸಹ ಪಡೆದಿದ್ದೇನೆ. ಪ್ರಮುಖವಾಗಿ ಡಿಗ್ರಿ ಕಾಲೇಜನ್ನ ರಿಪ್ಪನ್ಪೇಟೆಗೆ ಮಂಜೂರು ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದೇನೆ. ಇನ್ನು ಪೊಲೀಸ್ ಠಾಣೆಯನ್ನ ಇಲ್ಲಿನ ಗ್ರಾಮ ಪಂಚಾಯಿತಿ ವಶಪಡಿಸಿಕೊಂಡಿತ್ತು, ಅದನ್ನು ಪುನಃ ಪೊಲೀಸ್ ಠಾಣೆಯನ್ನಾಗಿಯೇ ಉಳಿಸಿಕೊಂಡಿದ್ದೇನೆ. ನನ್ನ ಎಲ್ಲಾ ಹೋರಾಟಗಳಲ್ಲಿ ಜಿಲ್ಲಾಧಿಕಾರಿಗಳು, ಹಲವು ಅಧಿಕಾರಿಗಳು, ರಾಜಕಾರಣಿಗಳು ಬೆಂಬಲ ನೀಡಿ ಪ್ರೋತ್ಸಾಹಿಸಿದ್ದಾರೆ ಎಂದರು. ಇದೀಗ ರಿಪ್ಪನ್ಪೇಟೆಯಲ್ಲಿ ಪೊಲೀಸ್ ಕ್ವಾರ್ಟರ್ಸ್ಗೆ ಹೋಗುವ ಜಾಗಕ್ಕೆ ಒಂದು ಒಳ್ಳೆಯ ರಸ್ತೆಯ ಅವಶ್ಯಕತೆ ಇದೆ. ಈ ರಸ್ತೆ ನಿರ್ಮಿಸುವುದಕ್ಕೆ ಬಹುಮುಖ್ಯವಾದ ಕಾರಣ ಅಂದ್ರೆ ಆ ರಸ್ತೆಯಲ್ಲಿ ತಮ್ಮ ಬೈಕ್ ಮೇಲೆ ಸಂಚರಿಸ್ತಾ ಇದ್ದ ಪೊಲೀಸರು ಗುಂಡಿಗಳನ್ನ ತಡೆಯಲಾಗದೆ ಬಿದ್ದು ಗಾಯ ಮಾಡಿಕೊಂಡಿದ್ರು. 3 ಜನ ಪೊಲೀಸರಿಗೂ ಈ ರೀತಿಯ ಅಪಘಾತ ಆಗಿತ್ತು. ಇನ್ನು ಚಿಕ್ಕ ಪುಟ್ಟ ಅಪಘಾತಗಳು ಅಲ್ಲಿ ಆಗ್ತಲೇ ಇರ್ತವೆ. ಸುಮಾರು ಅರ್ಧ ಕಿಲೋಮೀಟರ್ ದೂರ ಇರುವ ಈ ರಸ್ತೆಯನ್ನ ದುರಸ್ತಿಗೊಳಿಸುವುದಕ್ಕೆ ಹೋರಾಟವನ್ನೇ ಕೈಗೊಂಡಿದೆ. ವಿಧಾನಸೌಧದ ಮೆಟ್ಟಲನ್ನೇ ಹತ್ತಿದೆ. ಸುಮಾರು 20 ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗಬಹುದು. ಹಾಗಾಗಿ 1 ಲಕ್ಷವನ್ನ ನಾನು ನೀಡ್ತೇನೆ, ಉಳಿದ ಹಣವನ್ನ ದೇಣಿಗೆ ಎತ್ತಬೇಕಾಗ್ತದೆ ಮತ್ತು ಸರ್ಕಾರದ ಜೊತೆಗೆ ಹಣ ಬಿಡುಗಡೆಗೆ ಹೋರಾಟವನ್ನ ಮಾಡಬೇಕಾಗ್ತದೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗುವ ಒಳ್ಳೆಯ ಕೆಲಸ ಇದು. ಹಾಗಾಗಿ ರಸ್ತೆಯನ್ನ ಪೂರ್ಣಗೊಳಿಸಬೇಕಾಗಿದೆ ಎಂದರು.
ನಾನು ಸಬ್ ಇನ್ಸ್ಪೆಕ್ಟರ್ನ ಕೇಳಕ್ಕೆ ಹೋದಾಗ ಅಲ್ಲಿನ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಹೇಳಿದ್ರು, ಕೃಷ್ಣಪ್ಪನವರೇ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಾನು ಹೇಳ್ತೇನೆ, ಮತ್ತು ನಾನು ಹೇಳ್ದೆ ಅಂತ ಹೇಳ್ಬೇಡಿ, ಏನು ಹೇಳ್ರಿ ಅಂದೆ. ಇಲ್ಲ, ಈ ಜಾಗವನ್ನು ಗ್ರಾಮ ಪಂಚಾಯತಿಯವರು ಸ್ವಾಧೀನ ಪಡಿಸ್ಕೊಂಡಿದ್ದಾರೆ, ನಿಜ ಸತ್ಯವಾಗಿ ಹೌದು, ನಾನು ಹೇಳಿದೆ ಅಂತ ಹೇಳಬೇಡಿ ಅಂತ. ಆಯ್ತು ಆಯ್ತು ಬಿಡಿ. ಪಂಚಾಯತಿಯ ಬಾಗಿಲಿಗೆ ಕಾಲು ಕೊಟ್ಕೊಂಡು ಮಲಗಿದೆ. ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗಲೇ ಇದು ಪೊಲೀಸ್ ಠಾಣೆ ಹುಟ್ಟಾಕಿದ್ದು. ಈಗ ನೀವು ಸ್ವಾರ್ಥಿಗಳು, ಈಗಲೂ ಕೂಡ ಇಡೀ ರಾಜ್ಯದ್ದು ಇಡೀ ದೇಶ ನನಗೆ ಬೇಡ, ಇದೇ ರಿಪ್ಪನ್ಪೇಟೆಯಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಸಾಮಾಜಿಕವಾಗಿ ಚಿಂತನೆ ಮಾಡಿದಂಥ ವ್ಯಕ್ತಿಗಳು ನನ್ನ ಗಮನಕ್ಕೆ ಇದ್ದಾರೆ. ಇದು ಕೂಡ ನಿಮ್ಮ ಸ್ವಾರ್ಥಕ್ಕಾಗಿ ಮಾಡಿದ ಇದನ್ನು ಧಿಕ್ಕಾರ ಅಂತ ಹೇಳಿ ಖಾತೆ ಮಾಡೋ ತನಕ ನಾನು ಹೇಳೋದಿಲ್ಲ ಅಂತ ಕುತ್ಕೊಂಡೆ. ಕೊನೆ ಖಾತೆ ಹಾಕ್ಲಿ ತಗೊಂಡು ಏನು ಸರ್, ಪಂಚಾಯತಿ ಆಗಿ ಉಳಿಸಿಕೊಟ್ಟಂತ ಪುಣ್ಯಾತ್ಮ. ಹಾಗೇನೆ ಇನ್ನು ಕೆಲವೇ ದಿನಗಳಲ್ಲಿ ನಾನು ಅದೇ ನಮ್ಮ ರಿಪ್ಪನ್ಪೇಟೆ ಪೊಲೀಸ್ ಕ್ವಾರ್ಟರ್ಸ್ ಸ್ಥಳದಲ್ಲಿ 3 ಜನ ಪೊಲೀಸ್ನವರು ಆ ರಸ್ತೆ ಮೇಲೆ ಬಿದ್ದಿದ್ದಾರೆ. ಪ್ರಥಮ ಸಾರಿ ಆ ಬಿದ್ದು ಕೂಗದಕ್ಕೆ ನಾನು ನನ್ನ ಮನೆಯೊಳಗೆ ನೀರು ಎಳಿತಾ ಇದ್ದೆ. ಅದು ಕೂಗಿದಾಗ ಹಿಂತಿರುಗಿ ನೋಡಿದಾಗ ನನಗೆ ಬೈಕ್ ಬಿದ್ದಿರೋದು ಗೊತ್ತಾಗ್ಬಿಡ್ತು. ಓಡ್ ಹೋದೆ, ಅವನನ್ನು ಎತ್ತಿದೆ, ಬೈಕನ್ನು ಎತ್ಕೊಂಡೆ, ತಗೊಂಡೋಗಿ ಅವನಿಗೆ ಕೂರ್ಸ್ಕೊಂಡು ಗಟ್ಟಿ ಹಿಡ್ಕೊ ಅಂತ ಹೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಡಾಕ್ಟರ್ ಹೇಳಿದ್ರು, ಕೃಷ್ಣಪ್ಪನವರೇ ಬೇಜಾರು ಮಾಡ್ಕೋಬೇಡಿ, ಒಂಚೂರು ಶಿವಮೊಗ್ಗ ಕಳಿಸ್ರಿ ಅಂದರು. ಆಯಿತು ಅಂತ ವ್ಯಾನ್ ಮಾಡಿ ಕಳಿಸ್ಕೊಟ್ಟೆ ನಾನು.
ನನಗೆ ಅವತ್ತೇ ಅನಿಸ್ತು, ಆ ರಸ್ತೆ ಗಿಸ್ತೆ ಎಲ್ಲ ನೋಡಿ ಇನ್ನೂ ಮುಂದೆ ಆಗಬಾರ್ದಲ್ಲ ಅಂತೇಳಿ ಸೀದಾ ಬೆಂಗಳೂರಿಗೆ ಹೋಗಿ ಆಗಿನ ಒಬ್ಬ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ಕೂಡಲೇ ಆರ್ಡ್ರೇ ಮಾಡಿಕೊಟ್ಬಿಟ್ರು. 10 ಲಕ್ಷ ಕಾಂಕ್ರೀಟ್ ರಸ್ತೆ ಮಾಡಲೇಬೇಕು ಅನ್ನೋಂಥದ್ದನ್ನ ಶಿವಮೊಗ್ಗ ಅಧಿಕಾರಿಗಳಿಗೆ ಅಂತ ಹೇಳಿ ಬರೆದು ಕೊಟ್ಟರು. ಅದೆಲ್ಲ ದಾಖಲಾತಿ ನನ್ನ ಹತ್ರ ಇದೆ.